Praise Lord, hallelujah, hallelujah. ಹೇಗಿದ್ದೀರಾ? ಖಂಡಿತವಾಗಿ ಪ್ರತಿದಿನವೂ ನಿಮಗಾಗಿ ಪ್ರಾರ್ಥಿಸ್ತಾ ಇದ್ದೀನಿ, ಪ್ರಾರ್ಥಿಸ್ತಾನೆ ಇರ್ತೀನಿ. ನಾನು ಯಾರನ್ನು ತೀರ್ಪು ಮಾಡಲು ಬಂದಿಲ್ಲ, ಯಾರ ಬಗ್ಗೆ ದೂಷಣೆ ಮಾಡೋಕ್ಕೂ ನಾವು ಬಂದಿಲ್ಲ. ಮತ್ತಾಯ 7:1 ದೇವರು ಹೇಳಿದರು, ತೀರ್ಪು ಮಾಡಬೇಡಿ. ರೋಮನ್ 2:1 ಹೇಳಿದರು, ಪರದೂಷಣೆ ಮಾಡಬೇಡಿ. ಒಂದು ಪಕ್ಷ ಬೈಬಲ್ ಹೇಳುತ್ತೆ, ರೋಮನ್ 14:4 ದೇವದಾಸಂದ್ರು ಅಥವಾ ಗುರುಗಳು ಯಾರೇ ಆಗಲಿ ತಪ್ಪು ಮಾಡಿದ್ರೆ ಅದು ಕೇಳೋದಕ್ಕೆ ನಾನಿದ್ದೀನಿ, ದೇವರಿದ್ದಾರೆ. Who are you? ನೀನು ಯಾರು ಕೇಳಕ್ಕೆ? ಅವರನ್ನು ಸರಿ ಮಾಡೋದಕ್ಕೆ ಸೃಷ್ಟಿಕರ್ತ ದೇವನಿಗೆ ಸಾಧ್ಯ. ದೇವರು ಆರೈಸಿದ್ರೆ ದೇವರು ಅವನನ್ನು ಸರಿ ಮಾಡ್ತಾರೆ. ಈಗ ಏನಾಗಿದೆ, ಹಲವು ಥರದ ಕಷ್ಟಗಳು, ಹೊಸ ಹೊಸ ವಿಧಾನದಲ್ಲಿ ಸೈತಾನನು ನಮ್ಮನ್ನು ಡಿಸ್ಟರ್ಬ್ ಮಾಡ್ತಾನೆ. ಅವನು ಬಂದಿದ್ದೇ ಅದೇ, ಕದಿಯಲು, ಕೊಲ್ಲಲು, ನಾಶ ಮಾಡಲು. ಯೋಹಾನ 10:10. ಯೇಸು ಬಂದಿದ್ದು ಜೀವ, ಸಮೃದ್ಧಿಯಾಗಿ ಜೀವ ನೀಡಲು. ಆದರೆ ಸೈತಾನ ಬಂದಿದ್ದು ಕದಿಯಲು. ಏನೋ ನಮ್ಮ ಪ್ರಾರ್ಥನೆ, ನಮ್ಮ ವಿಶ್ವಾಸ, ನಮ್ಮ ಪ್ರೀತಿ, ನಮ್ಮ ಕ್ಷಮಾಗುಣ, ಇದೆಲ್ಲ ಕದಿಯೋದಕ್ಕೆ ಅವನು ಬಂದಿದ್ದಾನೆ. ಅವನ ಪ್ಲಾನಿಂಗ್ ಎಲ್ಲಿ ಸ್ಟಾರ್ಟ್ ಆಗುತ್ತೆ? ನಮ್ಮ ಮನಸ್ಸಿನಲ್ಲಿ ಅವನು ಸೇರಿಕೊಂಡು ವರ್ಕೌಟ್ ಮಾಡ್ತಾನೆ. ನಾನು ಹೇಳಿದ್ದೆಲ್ಲ, ಯೇಸು ಹೇಳಿದ್ದು ಮಾರ್ಕ್ 7ನೇ ಅಧ್ಯಾಯ ವಾಕ್ಯ 19ರಿಂದ, ಹೊರಗಿನಿಂದ ಮನುಷ್ಯನ ಒಳಗೆ ಹೋಗುವ ಯಾವುದೇ ಅವನನ್ನು ಕಲುಷಿತಗೊಳಿಸುವುದಿಲ್ಲ. ನೀ ಏನು ತಿಂದ್ರೂ ಅದು ನಿನ್ನನ್ನು ಕಲುಷಿತಗೊಳಿಸಂಗಿಲ್ಲ. ನೀನು ಹಂದಿ ತಿಂದ್ರೂ ಅದು ಒಂದು ಆಹಾರ, ನೀನು ಕಲುಷಿತಗೊಳಿಸುವುದಿಲ್ಲ. ಅವನು ತಿಂದದ್ದು ಅವನ ಹೃದಯವನ್ನು ಒಕ್ಕದೆ ಹೊಟ್ಟೆಯನ್ನು ಮಾತ್ರ ಸೇರಿ ಬಳಿಕ ದೇಹದಿಂದ ವಿಸರ್ಜಿತವಾಗುತ್ತದೆ. ನೀವೇನು ತಿಂದರೂ ಅದು ಮನಸ್ಸಿಗೆ ಹೋಗಲ್ಲ, ಹೊಟ್ಟೆಗೆ ಹೋಗುತ್ತೆ, ಅದು ಜೀರ್ಣ ಆಗುತ್ತೆ, ಹೊರಗೋಗ್ಬಿಡುತ್ತೆ. ಹೀಗೆ ಆಹಾರ ಪದಾರ್ಥಗಳು ಯಾವುವೂ ಅಶುದ್ಧವಲ್ಲವೆಂದು ಯೇಸು ಸೂಚಿಸಿದರು. ದೇವರು ಸೃಷ್ಟಿ ಮಾಡಿದ ಆಹಾರ ಪದಾರ್ಥಗಳು ಯಾವುದೂ ಅಶುದ್ಧವಲ್ಲ. ಮತ್ತೊಮ್ಮೆ ಹೇಳ್ತೀನಿ, ಕೆಲವು ವರ್ಗದ ನಮ್ಮ ಸ್ನೇಹಿತರು, ಬೋಧಕರು, ನೀವು ಅದು ತಿನ್ನಬಾರ್ದು, ಇದು ತಿನ್ನಬಾರ್ದು, ಹಾಗಿರಬಾರ್ದು, ಹೀಗಿರಬಾರ್ದು, ರೂಲ್ಸ್ ಅಂಡ್ ರೆಗ್ಯುಲೇಷನ್ ತಗೊಂಡು ಬರ್ತಾರೆ. ಯೇಸು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಅಲ್ಲ. ಯೇಸು ಪ್ರೀತಿ, ಯೇಸು ತ್ಯಾಗ, ಯೇಸು ಕರುಣೆ, ಯೇಸು ಸೇವೆ.
ಅದಂತಾರೆ ತಿನ್ನೋದ್ರಿಂದ ಅದು ಹೊಟ್ಟೆಯೊಳಗೆ ಹೋಗುತ್ತೆ, ಜೀರ್ಣ ಆಗುತ್ತೆ, ಹೋಗ್ಬಿಡುತ್ತೆ. ನೀನು ಅಲ್ಲಿ ಕಲುಷಿತನಾಗುವುದಿಲ್ಲ. ಹಾಗಾದರೆ ಏನು ಕಲುಷಿತ? ಆದರೆ ಮನುಷ್ಯನ ಅಂತರಂಗದಿಂದ ಹೊರಬರುವ ಯೋಚನೆಗಳು ಮನುಷ್ಯನನ್ನು ಕಲುಷಿತಗೊಳಿಸುತ್ತದೆ. ನನ್ನ ಮನಸ್ಸಿನಿಂದ ಬರೋ ಆಲೋಚನೆಗಳು, ಈ ಜೋಬ್ನಲ್ಲಿ ನಾ ಏನು ತುಂಬಿದ್ದೀನೋ ಅದೇ ಹೊರಗೆ ತೆಗೆಯೋದು. ಹಾಗೆ ನಮ್ಮ ಮನಸ್ಸಿನಲ್ಲಿ ನಾವು ಏನೆಲ್ಲ ಕೆಟ್ಟದ್ದು ತುಂಬಿದ್ದೀವೋ ಅದು ರಿಯಾಕ್ಟ್ ಆಗ್ತಾ ಇರುತ್ತೆ, ರಿಯಾಕ್ಟ್ ಆಗ್ತಾ ಇರುತ್ತೆ. ಯಾವಾಗ ಕೀರ್ತನೆ 51:5 ದಾವೀದ ಬರ್ತಾನೆ, ಬರೀತಾನೆ, ನಾನು ತಾಯಿಯ ಗರ್ಭದಲ್ಲಿದ್ದಾಗಲೇ ಪಾಪಿ. ಅದಕ್ಕೆ ದೇವರು ಹೇಳ್ತಾರೆ, ನೀತಿವಂತರು ಒಬ್ಬರೂ ಇಲ್ಲ, ಒಬ್ಬರಾದರೂ ನೀತಿವಂತರಲ್ಲ. 1 ಯೋಹಾನ 1:8-9 ಹೇಳುತ್ತೆ, ನನ್ನಲ್ಲಿ ಪಾಪವಿಲ್ಲವೆಂದವನು ಸುಳ್ಳನು. ತಾಯಿ ಗರ್ಭದಿಂದಲೇ ಈ ಬ್ಯಾಂಕ್ ಮನಸ್ಸಿನಲ್ಲಿ ಸೈತಾನ ಬೀಜ ಬಿತ್ತುತ್ತಾ ಇದ್ದಾನೆ. ಅದಕ್ಕೆ ಅವನು ದಾವೀದ ಬರೆದ, ತಾಯಿಯ ಗರ್ಭದಲ್ಲಿದ್ದಾಗಲೇ ನಾನು ಪಾಪಿ. ಏನದು? ಮಾನವನ ಹೃದಯಾಂತರಾಳದಿಂದ ದುರಾಲೋಚನೆ, ದುರಾಲೋಚನೆ, ಪ್ರಥಮವಾಗಿ ದುರಾಲೋಚನೆ. ಆಲೋಚನೆ, ದೇವರಿಗೆ ನಮ್ಮ ಬಗ್ಗೆ ಒಂದು ಒಳ್ಳೆಯ ಆಲೋಚನೆ ಇದ್ದರೆ ನಮಗೆ ಮನುಷ್ಯನಲ್ಲಿ ದುರಾಲೋಚನೆ ಅಲ್ಲಿ ಉತ್ಪತ್ತಿ ಆಗುತ್ತೆ. ಕಸ, ಒಂದು ಕಸ, ಅದು ದುರಾಲೋಚನೆ ಎಂಬ ಕಸ ನನ್ನ ಮನಸ್ಸಿನಲ್ಲಿ ಬಿದ್ದಿದೆ, ಅದು ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ದುರಾಲೋಚನೆ, ಅನೈತಿಕತೆ, ಕಳ್ಳತನ, ಕೊಲೆ, ವ್ಯಭಿಚಾರ, ಲೋಭ, ಕೆಡುಕುತನ, ಮೋಸ, ಬಂಡತನ, ಅಸೂಯೆ, ಅಪದೂರು, ಅಹಂಕಾರ, ಮೂರ್ಖತನ ಮೊದಲಾದವುಗಳು ಹೊರಬರುತ್ತದೆ. ಹೊರಬರುತ್ತದೆ ಅಂದರೆ ಅದೆಲ್ಲ ಇದೆ. ಯಾವಾಗಿಂದ? ತಾಯಿ ಗರ್ಭದಿಂದ ನಾವು ಇದುವರೆಗೂ ನಮ್ಮ ಮನಸ್ಸಿನಲ್ಲಿ ಏನು ತುಂಬಿಕೊಂಡಿದ್ದೀವೋ ಅದೇ ಬರುತ್ತೆ. ಒಂದು ಹುಡುಗಿ ಜೊತೆಗೆ ಒಬ್ರು ಯಾರಾದರೂ ಮಾತಾಡಿದ್ರೆ ಅಲ್ಲಿ ಬರೋದು ಆರಂಭ ಏನು? ಅವ್ರಿಗೂ ಅವ್ರಿಗೂ ಏನೋ ಸಂಬಂಧ ಇದೆ. ಯಾಕೆ ಕೂಲಿಂಗ್ ಗ್ಲಾಸ್ ಹಾಕೊಂಡು ನೋಡೋವನಿಗೆ ಎಲ್ಲ ಕರ್ರಿಗೆ ಕಾಣುತ್ತೆ. ಯಾಕೆಂದ್ರೆ ಅವನ ಮನಸ್ಸಿನಲ್ಲಿ ಹೊಲಸಿದೆ, ಹೊಲಸಿದೆ. ಅವನಿಗಾಗಿ ನಾನು ನನ್ನ ತಂಗಿ, ಸ್ವಂತ ತಂಗಿ ಜೊತೆಗೆ ನಾನು ಯಾವ ಊರದು, ಕುಂದಾಪುರದ ಹತ್ರ ಒಂದು ಕಡೆ ಹೋಗಿದ್ವಿ. ಸ್ವಂತ ತಂಗಿ ಜೊತೆಗೆ ಹೆಗಲ ಮೇಲೆ ಕೈ ಹಾಕೊಂಡು ನಿಂತಿದ್ದೆ. ಒಬ್ಬ ಬಂದಿಲ್ಲ, ಯಾವ ಬ್ರದರ್ ಲವರ, ಕೆನ್ನೆಗೆ ಒಂದು ಕೊಟ್ಟೆ. ನನ್ನ ತಂಗಿ ಕೊಣ ಓಡ ಹುಟ್ಟಿದವಳು ಅಂತ. ಬಣ್ಣ ಚೇಂಜ್, ಅವಳು ಸ್ವಲ್ಪ ಬೆಳ್ಳಗಿದ್ದಾಳೆ, ನಾನು ಕರ್ಗಿದ್ದೀನಿ.
ಅವನ ಮನಸ್ಸಿನಲ್ಲಿ ಬೆರು ಸಂಶಯ, ದುರಾಲೋಚನೆ. ಒಬ್ಬರು ಒಬ್ಬರ ಹತ್ರ ಮಾತಾಡಿದ್ರೆ ಸಾಕು, ಒಂದು ಫಾದರ್ ಒಬ್ಬರ ಹತ್ರ ಮಾತಾಡಿದ್ರೆ ಸಾಕು, ಅದನ್ನು ಕತೆ ಕಟ್ಟೋದು. ಈ ಮನಸ್ಸಿನಲ್ಲಿ ಕಸ ತುಂಬಿದ ಮನಸ್ಸು ನಮ್ಮದು, ಅದು ಹಿಂಗೆ ಉದ್ಭವ ಆಗುತ್ತೆ. ನಾನು ಪ್ರೇಯರಿಗೆ ಕೂತಾಗ, ನಾನು ಬುಕ್ ಹಿಡ್ಕೊಂಡು ಬೈಬಲ್ ಹಿಡ್ಕೊಂಡು ಕೂತಾಗ ದೇವರ ವಾಕ್ಯಗಳು ಬರುತ್ತೆ ನನಗೆ. ನೀವು ಏನು ತುಂಬ್ತೀರೋ ಅದು ಹೊರಗೆ ಬರುತ್ತೆ. ನನಗೆ ಹಿಂಗೆ ಕೂತ್ಕೊಂಡು ಕಣ್ಣು ಮುಚ್ಚಿದ ತಕ್ಷಣ ದೇವರ ವಾಕ್ಯಗಳು, ದೇವರಿಂದ ಬರುವ ಸಂದೇಶಗಳು. ನಿನ್ನೆ ಯಾವ ಊರದು, ಮರಿಯನ್ಪಾಳ್ಯ ಯಾಗಪ್ಪನವರ ಪ್ರಾರ್ಥನಾ ಮಂದಿರದಲ್ಲಿ ಮೈಸೂರಿನಿಂದ ಒಂದು ಕುಟುಂಬ ಬಂದಿದ್ರು. ತಂದೆ ತಾಯಿ, ಅವರ ಎರಡು ಮಕ್ಕಳು ಮತ್ತು ಯಾರ ಜೊತೆಗೆ ಪ್ರಾರ್ಥನೆಗೆ ಬಂದಿದ್ರು. ಅವ್ರು ಬಂದು ಸಾಕ್ಷಿ ಹೇಳಿದ್ರು. ಸುಮಾರು 7-8 ವರ್ಷದ ಹಿಂದೆ ಕುಶಾಲನಗರದಲ್ಲಿ ಧ್ಯಾನ ಬ್ರದರ್ ಬಂದಿದ್ದರು. ಅವ ನನ್ನ ಗಂಡನಿಗೆ ಆ ಬ್ರೈನ್ ಆಪರೇಷನ್ ಒಂದ್ಸಲ ಆಗಿತ್ತು, ತುಂಬ ಕ್ರಿಟಿಕಲಲ್ಲಿ ಬದುಕಿದ್ರು. ಇನ್ನೊಂದು ಸಲ ಮಾಡಬೇಕು ಅಂದರು, ಮಾಡಿದ್ರು. ಡಾಕ್ಟ್ರು ಹೇಳಿದ್ರು ಉಳಿಯಲ್ಲ. ಮನುಷ್ಯ ಅಷ್ಟೇ ಹೇಳಿದ್ರು, ಉಳಿಯಲ್ಲ. ಸತ್ತ ಲಾಜರಿಗೆ ಡಾಕ್ಟ್ರ್ ಹೇಳಿದ್ರು ಸತ್ತೋಗಿದ್ದಾನೆ. ಆದರೆ ಸತ್ತ ಲಾಜರಿಗೆ ಜೀವ ಕೊಟ್ಟ ಯೇಸು, 4ನೇ ದಿನ ಜೀವ ಕೊಟ್ಟ ಯೇಸು. ನಾನು ಇವರಿಗೆ ಹೇಳಿದೆ, ಕುಶಾಲನಗರಕ್ಕೆ ಬಂದವರಿಗೆ, ಯೇಸು ನಾಮದಲ್ಲಿ ನಿಮ್ಗೆ ಏನೇನೋ ಆಗಲ್ಲ, ಯಾವುದೇ ಮರಣದ ಶಕ್ತಿಗಳು ನಿಮ್ಮನ್ನು ಮುಟ್ಟಲ್ಲ. I am commanding, ನಿಮ್ಮ ಸುತ್ತಲೂ ದೇವದೂತರನ್ನು ಕಾವಲಿಟ್ಟಿದ್ದೇನೆ ಅಂತ ಹೇಳಿ ಕಳಿಸಿದೆ. ನಿನ್ನೆ ಬಂದಿದ್ದರು, ನಿನ್ನೆ ಆರೋಗ್ಯವಾಗಿದ್ದಾರೆ. ಅವ್ರು ಹೇಳಿದ್ರು, ಬ್ರದರ್ ನಿಮ್ಮನ್ನು ನೋಡಬೇಕು, ಮತ್ತೊಮ್ಮೆ ನಿಮ್ಮ ಹತ್ರ ಪ್ರಾರ್ಥಿಸಬೇಕು, ನನಗೆ ನೀವಂದ್ರೆ ತುಂಬ ಇಷ್ಟ, ನಿಮ್ಮ ಇದರಲ್ಲಿ ಯೂಟ್ಯೂಬ್ ಡೈಲಿ ನೋಡ್ತೀನಿ ಬ್ರದರ್, ತುಂಬ ಖುಷಿಯಾಗುತ್ತೆ ನನಗೆ. ಅವರ ಮಿಸ್ಸಸ್ ಕೂಡ ಹೇಳಿದರು. ಯಾಕೆಂದರೆ ನೀವು ಏನು ತುಂಬ್ತೀಯೋದೇ ಹೊರಗೆ ಬರುತ್ತೆ. ಈ ಹೃದಯದಲ್ಲಿ ದೇವರ ವಾಕ್ಯ ಕಲಿ, ಸ್ತುತಿ ಕಲಿ, ದೇವರ ಗಾನ ಮಹಿಮೆಯ ಹಾಡುಗಳನ್ನು ಹಾಡಕ್ಕೆ ಸ್ಟಾರ್ಟ್ ಮಾಡು, ಅದು ಹೊರಗೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಒಂದು ಹುಡುಗಿ ಜೊತೆ ಒಬ್ಬರು ನಿಂತಿದ್ರೆ ಅಲ್ಲಿ ಒಳ್ಳೆ ಭಾವನೆ ಇರುತ್ತೆ, ತಂಗಿನೋ ತಾಯಿನೋ ಇರಬೇಕು, ಆ ಭಾವನೆ ಒಳ್ಳೇದು ಬರುತ್ತೆ. ಇವತ್ತೊಂದು ಎಷ್ಟು ನಾನು ಅನುಭವಿಸಿದ್ದೀನಿ, ದೇವರ ಶಿಷ್ಯಂದ್ರು ನೀವು ಆದಿದ್ದರಿಂದ ನಿಮ್ಮ ಮೇಲೆ ಇಲ್ಲ ಸಲ್ಲದ ಅಪವಾದಗಳನ್ನು ಕೊಡುವರು. ಯಾಕೆಂದ್ರೆ ಅವ್ರ ಮನಸ್ಸು ಹೊಲಸು, ಅವರ ಮನಸ್ಸಿನಲ್ಲಿ ಕಾಮ, ಸಂಶಯ, ಅಪದೂರು, ಅಹಂಕಾರ, ನಾನು ಶ್ರೇಷ್ಠ ಎಂಬ ಅಹಂಕಾರ, ಅಸೂಯೆ, ಅದು ಹೊರಗೆ ಬರುತ್ತೆ, ಅದು ಹೊರಗೆ ಬರುತ್ತೆ. ಒಬ್ಬರ ಹತ್ರ ಮಾತಾಡಿದ್ರೆ, ಒಂದು ಬ್ರ್ಯಾಂಡಿ ಅಂಗಡಿ ಮುಂದ್ಗಡೆ ನಾನು ಬ್ರದರ್ ಜಾನ್ ಪ್ರಸಾದ್ ಅಂತ ತೀರಿ ಹೋದ್ರು ಅವರು, ಇಬ್ಬರು ಬಸ್ಸಿಗಾಗಿ ಕಾಯ್ತಾ ಇದ್ವಿ.
ಆ ಬಸ್ಸು ಬಂದು ಅದ್ರ ಮುಂದೆ ನಿಲ್ಲುತ್ತೆ, ಬ್ರಾಂಡಿ ಅಂಗಡಿ ಮುಂದೆ. ನಾವು 1 ಗಂಟೆ ಕಾಯ್ತಾ ಇದ್ವಿ. ಆವಾಗ ಸುದ್ದಿ, ಬ್ರದರ್ TK George ಮತ್ತು ಜಾನ್ ಪ್ರಸಾದ್ ಬ್ರದರು ಬಾರ್ನಲ್ಲಿದ್ದಾರೆ. ಬಾರ್ ಹೊರಗೆ ನಿಂತಿದ್ವಿ ನಾವು, ಬಾರ್ನೊಳಗಿದ್ದಾರೆ. ಬೆಂಕಿ ಹಚ್ಬಿಟ್ಟ ಒಬ್ಬ. ಉಳಿದವರು ಅದನ್ನು ಬಾರ್ನಲ್ಲಿ ಕುಡಿಯೋದು ನೋಡಿದೆ. ಸುಳ್ಳು ಪುಕ್ಕ ರಕ್ಕೆ ಎಲ್ಲ ಇಟ್ಟು ಆರಿಸ್ಬಿಟ್ರು. ಮುಂದಿನ ವಾರ ನನಗೆ ಕೇಳಿದ್ರು ಕೆಲವರು, ಏನು ಬ್ರದರ್, ನನಗೆ ಗೊತ್ತಾಯ್ತು ಫಸ್ಟ್ ನೋಡಿದವನೇ ಇದೆಲ್ಲ ಮಾಡಿದ್ದಾನೆ ಅಂತ. ಅವರಂತ ನಾನೇ ಸುಳ್ಳು ಹೇಳಿಲ್ಲ, ಬಾರ್ ಹೊರಗೆ ನಿಂತಿದ್ರೆ ಅದನ್ನು ಹೇಳಿದೆ. ಅವ್ರು ಕೇಳಿಸ್ಕೊಂಡವನು ಬಾರ್ ಒಳಗಿದ್ದಾರೆ ಅಂತ. ಯಾಕೆಂದ್ರೆ ಒಳ್ಳೆ ಆಲೋಚನೆಗಳು ಬರಲ್ಲ, ಒಳಗಡೆ ಕಸ ಕಸ ತುಂಬಿಕೊಂಡಿದ್ದಾನೆ. ಎಲ್ಲಿಂದ ತುಂಬತ್ತೆ? TV ಸೀರಿಯಲ್ಗಳು ಅಂತ ಟಿವಿಯಲ್ಲಿ ಬರೋ ಹಲವಾರು ಮೂಢನಂಬಿಕೆಯ ಕಥೆಗಳು. ಯಾರೊಬ್ಬರು ಹೇಳಿದ್ರು ನನಗೆ, ಬ್ರದರ್ ನಮ್ಮ ಮನೆ ಮುಂದ್ಗಡೆ ಮನೆಯವರು ನಿಂಬೆಹಣ್ಣು ಮಂತ್ರಿಸಿ ನನ್ನ ಬಾಗಿಲ ಹತ್ರ ಇಟ್ಟಿದ್ರು. ಅವರು ಕ್ರಿಶ್ಚಿಯನ್, ಅವರು ನನ್ನ ಸ್ನೇಹಿತರು. ನಾನು ಯಾವುದೇ ಇತ್ಯರ್ಥ ಮಾಡಿಬಿಡೋಣ, ಅವರಂಥವರೆಲ್ಲ ಯಾಕೆ ಹಂಗೆ ಮಾಡಿದ್ದಾರೆ ನೋಡೋಣ. ಅವ್ರನ್ನ ಕರೆಸಿದೆ, ಏನು ಬ್ರದರ್ ನಿಂಬೆಹಣ್ಣು ಏನಾದರೂ ಮಂತ್ರಿಸಿ ಯಾರಾದರೂ ಇಡೋದು ನೋಡಿದ್ರ? ಬ್ರದರ್, ಒಂದು ಗಾಡಿಯಲ್ಲಿ ಒಬ್ಬ ತುಂಬ ನಿಂಬೆಹಣ್ಣು ತೊಗೊಂಬಂದಿದ್ದ ಬೆಳಗ್ಗೆ ಒಂದು 8 ಗಂಟೆಗೆ. ಅದರಲ್ಲಿ ಕೆಟ್ಟು ಈ 3 ರಸ್ತೆ ಸೇರೋ ಜಾಗ ತುಂಬ ಜನ ನಿಂಬೆಹಣ್ಣು ತೊಗೊಳ್ತಾ ಇದ್ರು. ಕೆಟ್ಟು ಹೋದ ನಿಂಬೆಹಣ್ಣು ಅಂತ ತೆಗೆದು ಹಿಂಗೆ ಬಿಸಾಕ್ತಾ, ಅದು ಇವನ ಮನೆ ಬಾಗಿಲಲ್ಲಿ ಬಂದು ಬಿತ್ತು. ಇವನು ತಿಳ್ಕೊಂಡ ಎದುರುಗಡೆ ಮನೆಯವರೇ ನಿಂಬೆಹಣ್ಣು ಹಾಕಿದ್ದಾರೆ. ಒಳ್ಳೆ ಆಲೋಚನೆ ಬರಲಿಲ್ಲ. ಈ ಆಲೋಚನೆಗಳು ಶುದ್ಧವಾಗಬೇಕು ನಾವು. ಅದಕ್ಕೆ ದೇವರಂತಾರೆ 147 ಕೀರ್ತನೆ 3, ವಾಸಿ ಮಾಡುವನು ಮುರಿದ ಮನಸ್ಸುಳ್ಳವರಿಗೆ, ಕಟ್ಟಿ ಗುಣಪಡಿಸುವನು ಅವರ ಗಾಯಗಳನ್ನು. ನಮ್ಮ ಮನಸ್ಸಿಗೆ ರೋಗ, ಅದರಲ್ಲಿ ಸಂಶಯ, ಅಪದೂರು, ಅಹಂಕಾರ, ನಾನು, ನಂದು, ಇನ್ನೊಬ್ಬ ಸತ್ರೇನು, ಇನ್ನೊಬ್ಬರ ಕುಲ ಒಡೆದರೇನು, ಇನ್ನೊಬ್ಬರ ಬಗ್ಗೆ ಇಲ್ಲ ಸಲ್ಲದ ಮಾತುಗಳು ಈ ನಾಲಿಗೆ, ಎಲುಬಿಲ್ಲದ ನಾಲಿಗೆಯಲ್ಲಿ ಹೇಳೋದು. ಒಂದ್ಸಲ ಹಲ್ಲು ನಾಲಿಗೆ ಹತ್ರ ಹೇಳ್ತಂತೆ, ಹಲ್ಲು ನಾಲಿಗೆ ಹತ್ರ ಹೇಳ್ತಂತೆ, ನಾಲಿಗೆ ನಾಲಿಗೆ ನೀನು ಮಾತಾಡಿ ಒಳಗೋಗಿ ಕೂತ್ಕೊಂಡ್ಬಿಡ್ತೀಯ, ಜನ ಬಂದು ನನ್ನನ್ನು ಉದ್ಧರಿಸ್ತಾರೆ. ಇನ್ನೊಬ್ಬರ ಬಗ್ಗೆ ಕೀಳಾಗಿ ಮಾತಾಡಬೇಡಿ, ಪ್ರತ್ಯಕ್ಷ ಕಂಡ್ರು ಪ್ರಾಮಾಣಿಸಿ ನೋಡಬೇಕು ಅಂತ ನಮ್ಮ ಮೊನ್ನೆ ಮೊನ್ನೆ ಹೇಳಿದ್ದೆ. ಇದು ಹೇಳೋದಕ್ಕೆ ಕಾರಣ, ದೇವರು ಹೇಳ್ತಾ ಇದ್ದಾನೆ, ಕಸ ತುಂಬಿದ ಹೊಲಸು ತುಂಬಿದ ಮನಸ್ಸು.
ಇನ್ನೊಬ್ಬರ ಬಗ್ಗೆ ತೀರ್ಪು ಮಾಡೋದು, ಪರದೂಷಣೆ ಮಾಡೋದು ಮಾಡಬೇಡಿ. ನಿಮ್ಮನ್ನು ಯಾರು ದೂಷಿಸೋಲ್ಲ. ನೀನು ಇನ್ನೊಬ್ಬರನ್ನ ದೂಷಿ ಅಂದರೆ ದೇವರು ನಿನ್ನನ್ನು ದೋಷಿ ಸ್ಥಾನದಲ್ಲಿಡ್ತಾರೆ. ನೀ ತೀರ್ಪು ಮಾಡಬೇಡ, ತೀರ್ಪು ಮಾಡಿದ್ರೆ ನಿನಗೂ ತೀರ್ಪಾಗುತ್ತದೆ. ಅದಕ್ಕೆ ಇನ್ನೊಬ್ಬರ ಬಗ್ಗೆ ಮಾತಾಡಬೇಡಿ. ಗುರುಗಳ ಬಗ್ಗೆ, ಕನ್ಯಾಸ್ತ್ರೀಗಳ ಬಗ್ಗೆ, ದೇವ ಸೇವಕರ ಬಗ್ಗೆ, ಯಾವುದೇ ಮಿನಿಸ್ಟರ್ಗಳ ಬಗ್ಗೆ ಮಾತಾಡಬೇಡಿ. ಯಾರಿಗೆ ಗೊತ್ತು? ನಮಗೆ ಕಣ್ಣಿಗೆ ಕಾಣೋದು ಮಾತ್ರ ಗೊತ್ತು, ಅಂತರಂಗ ಗೊತ್ತಿಲ್ಲ. ಅಂತರಂಗ ಬಲ್ಲವನು ದೇವರು. ಅದಕ್ಕೆ ಕೀರ್ತನೆ 34:18, ಸನಿಹದಲ್ಲಿಹನು ಪ್ರಭು ಭಗ್ನ ಹೃದಯಗಳಿಗೆ. ಹೃದಯವನ್ನು ಮುರಿದಾಕ್ಬಿಡ್ತಾರೆ. ಉದ್ಧಾರಕನಾತನು ಮನಸ್ಸು ಕುಗ್ಗಿದವರಿಗೆ. ಸನಿಹದಲ್ಲಿರನು ಪ್ರಭು ಭಗ್ನ ಹೃದಯಗಳಿಗೆ, ಉದ್ಧಾರಕನಾತನು ಮನಸ್ಸು ಕುಗ್ಗಿದವರಿಗೆ. ಮನಸ್ಸು ಶುದ್ಧವಾಗಲಿ. ಕಣ್ಮುಚ್ಚಿ ಪ್ರಾರ್ಥಿಸೋಣ. ಯೇಸುವೇ, ನಮ್ಮ ಮನಸ್ಸೆಂಬ ಹೃದಯದಲ್ಲಿ ಬೇಡದ ಅನುಭವಗಳು, ಮಾತುಗಳು, ಅಹಂಕಾರಗಳು, ಅಸೂಯೆಗಳು, ಕಾಮ ಮೋಹಗಳು, ದುರಾಸೆಗಳು ಎಲ್ಲ ತುಂಬಿಕೊಂಡಿದೆ ಯೇಸುವೆ. ನಿಮ್ಮ ರಕ್ತದಿಂದ ತೊಳೆದು ಶುದ್ಧ ಮಾಡಿ. ಈ ಕಾರಣ ಬಂದ ಮನಸ್ತಾಪಗಳು, ಈ ಕಾರಣದಿಂದಾಗಿ ಬಂದ ರೋಗಗಳು ಯೇಸು ನಾಮದಲ್ಲಿ ಬಿಟ್ಟು ಸುಟ್ಟು ಬೂದಿಯಾಗಲಿ. ಯಾರನ್ನು ತೀರ್ಪು ಮಾಡದೆ, ಯಾರನ್ನು ದೂಷಿಸದೆ, ಯಾರನ್ನು ದುರಾಲೋಚನೆ ಮಾಡದೆ ಬಾಳುವ ಕೃಪೆ ಕೊಡಿ ಯೇಸುವೆ. ಯೇಸುವೆ, ಪ್ರೀತಿಸುವ ವರ ಕೊಡಿ. ಎಲ್ಲ ಕೇಡುಗಳು ಬಿಟ್ಟು ಹೋಗಲಿ. ಎಲ್ಲ ಕೆಲವು ಸಲ ನಿಮ್ಮ ಬಾಯಿಂದ ಬರುವ ಒಂದೊಂದು ಮಾತುಗಳು ಒಂದೊಂದು ಕುಟುಂಬ ಒಡೆದೋಗುತ್ತೆ, ಒಂದೊಂದು ಜೀವ ಆತ್ಮಹತ್ಯೆ ಮಾಡ್ಕೋತಾರೆ. ಅದಕ್ಕೆ ಕಾರಣ ಕೊರೆಗಾರ, ಮನೆ ಒಡಕ ನೀನಾಗಬಾರ್ದು. ಯೇಸುವೆ, ನಿಮ್ಮ ನಾಮದಲ್ಲಿ ನಮ್ಮ ನಾಲಿಗೆಯಿಂದ ಯಾವುದೇ ದೂಷಣೆ ಮಾತು, ಕೆಟ್ಟ ಮಾತು, ಅಹಂಕಾರದ ಮಾತು ಬರದಿರಲಿ. ಯೇಸು ನಾಮದಲ್ಲಿ ಇದನ್ನು ವೀಕ್ಷಿಸುತ್ತಿರುವ ಸರ್ವರಿಗೂ ಯೇಸು ನಾಮದಲ್ಲಿ ಸೌಖ್ಯ ಸಿಗಲಿ. ಪಿಶಾಚಿಯ ಕುತಂತ್ರಗಳು ಸುಟ್ಟು ಬೂದಿಯಾಗಲಿ. ಯೇಸು ನಾಮಕ್ಕೆ ಮಹಿಮೆಯಾಗಲಿ. ಆಮೇನ್, ಆಮೇನ್, ಆಮೇನ್. ಧೈರ್ಯವಾಗಿರಿ. ಮತ್ತೊಮ್ಮೆ ಹೇಳ್ತೀನಿ, ಯೋಚನೆ ಮಾಡಿ, ಯೋಚನೆ ಮಾಡಿ ಮಾತಾಡಿ. ನಿಮ್ಮ ಮನಸ್ಸಿನಲ್ಲಿ ಕಸ ಇದ್ದರೆ ಅದೇ ಬರುತ್ತೆ. ಅದಕ್ಕೆ ಇನ್ನೊಬ್ಬರ ಬಗ್ಗೆ ಮಾತಾಡುವಾಗ, ಗುರುಗಳ ಬಗ್ಗೆ ಮಾತಾಡುವಾಗ, ದೇವ ಸೇವಕರ ಬಗ್ಗೆ ಮಾತಾಡುವಾಗ ಬಿ ಕೇರ್ಫುಲ್. ದೇವರ ಆಶೀರ್ವಾದ ಕಳ್ಕೊಂಡ್ಬಿಡ್ತೀರ. ಅಂದ ಹಾಗೆ ದೊಂದುಗಾರ ಮಗ ಸಿನಿಮಾಗಾಗಿ ಪ್ರಾರ್ಥಿಸಿರಿ. ಎಡಿಟಿಂಗ್ ಕೆಲಸ ನಡೀತಾ ಇದೆ. ತುಂಬ ದುಡ್ಡು ಬೇಕು ನನಗೆ. ಅರ್ಧ ಪಿಕ್ಚರ್ ಶೂಟಿಂಗ್ ಆಗಬೇಕು.
ಯಾರಾದರೂ ಶ್ರೀಮಂತರು ಕೋಟಿಗಟ್ಟಲೆ ಇದ್ದವರು ಒಂದು ಸ್ವಲ್ಪ ಒಂದು 10 ಲಕ್ಷ 15 ಲಕ್ಷ ನನಗೆ ಕೊಡಬೇಕು ಅಂತ ಪ್ರಾರ್ಥಿಸ್ರಿ. ಈ ವಿಷಯವನ್ನು ನೀವು ಅಲ್ಲಿ ಕೆಲವರಿಗೆಲ್ಲ ಫಾರ್ವರ್ಡ್ ಮಾಡಿ, ಶೇರ್ it ಮಾಡಿ. ದೇವರಿಗೆ ಮಹಿಮೆ ಆಗಬೇಕು. ದೇವರಿಗೆ ಮಾತ್ರ, ಯೇಸುವಿಗೆ ಮಾತ್ರ ಮಹಿಮೆಯಾಗಲಿ. ಯೇಸು ನಾಮದಲ್ಲಿ ಆಮೇನ್.